ಸಾಮಾನ್ಯವಾಗಿ ಸಂಜೆ ಆಯಿತು ಅಂತ ಅಂದರೆ ಏನಾದರೂ ಸ್ಪೈಸಿ ಆದಂಥದ್ದು ಹಾಗೆ ಚಾಟ್ಸ್ಗಳನ್ನು ತಿನ್ನಬೇಕು ಅಂತ ಬಯಸ್ತಾರೆ. ಆದರೆ ಕೆಲವರಿಗೆ ಹೋಟೆಲ್ಗಳಲ್ಲಿ ಹಾಗೆ ರೋಡ್ ಸೈಡಿಗೆಲ್ಲ ತಿನ್ನೋದು ಅಷ್ಟೊಂದು ಇಷ್ಟ ಆಗಲ್ಲ. ಮನೆಯಲ್ಲೇ ಏನಾದರೂ ಮಾಡಿ ತಿನ್ನಬೇಕು ಅಂತ ಅಂದ್ಕೋತಾರೆ. ಅಂಥವರಿಗಾಗಿ ನಾನು ಈ ದಿನ ನೂಡಲ್ಸನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಬಹಳನೇ ಸುಲಭ ಹಾಗೆ ಅಷ್ಟೇ ರುಚಿಯಾದಂಥ ರೆಸಿಪಿ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗತ್ತೆ. ಮಕ್ಕಳಿಗೊಂದೇ ಅಲ್ಲದ ದೊಡ್ಡವರು ಕೂಡ ತಿನ್ಬೋದು. ಮತ್ತು ಬೆಳಗಿನ ತಿಂಡಿಗೂ ಕೂಡ ಇದನ್ನು ಸುಲಭವಾಗಿ ಮಾಡಿ ತಿನ್ಬೋದು. ಹೆಚ್ಚಾಗಿ ನಾವು ಈ ರೀತಿ ನೂಡಲ್ಸ್ಗಳನ್ನೆಲ್ಲ ಹೋಟೆಲ್ಗಳಲ್ಲಿ ಮಾತ್ರ ಮಾಡ್ಬೋದು ಅಂತ ಅಂದ್ಕೊಂಡಿರ್ತೇವೆ. ಖಂಡಿತ ಮನೆಯಲ್ಲೂ ಕೂಡ ರುಚಿಯಾಗಿ ಮಾಡ್ಬೋದು ಮತ್ತು ಅಷ್ಟೇ ಆರೋಗ್ಯದಾಯಕವೂ ಕೂಡ ಹೌದು. ಯಾವುದೇ ರೀತಿಯಾದಂಥ ರಾಸಾಯನಿಕವನ್ನು ಬಳಸದೆ ಮನೆಯಲ್ಲೇ ಸುಲಭವಾಗಿ ಹಾಗೆ ಅಷ್ಟೇ ರುಚಿಯಾಗಿ ಮಾಡ್ಬೋದು. ಬನ್ನಿ ನೋಡೋಣ ಈ ರೆಸಿಪಿಯನ್ನು. ನಾನು ಮೊದಲಿಗೆ ಹಿಟ್ಟನ್ನು ಕಲಸಲಿಕ್ಕೆ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ನೀವು ನಿಮ್ಮ ಮನೆಯ ಜನರ ಆಧಾರದ ಮೇಲೆ ಹಿಟ್ಟನ್ನು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಸಣ್ಣ ರವೆ ಅಂದರೆ ಉಪ್ಪಿಟ್ಟು ಮಾಡುವ ರವೆಯನ್ನು ಹಾಕಿದ್ದೇನೆ. ಹಾಗೆ ಒಂದು ಅರ್ಧ ಚಮಚ ಆಗುವಷ್ಟು ಉಪ್ಪನ್ನು ಹಾಕಿ ಇದಕ್ಕೆ ಬೇಕಾಗುವಷ್ಟು ನೀರು ಅಂದರೆ ಒಂದು ಕಪ್ ಆಗುವಷ್ಟು ನೀರನ್ನು ಹಾಕಿದರೆ ಸಾಕು ಇಲ್ಲಿ. ಮತ್ತು ಒಂದೇ ಸರಿ ನೀರನ್ನೆಲ್ಲ ಹಾಕ್ಕೊಳ್ಳೋಕೆ ಹೋಗಬೇಡಿ, ನಿಧಾನವಾಗಿ ಕಲಿಸ್ತಾ ಗೊತ್ತಾಗುತ್ತೆ. ರವೆಯನ್ನು ಹಾಕಿರೋದ್ರಿಂದ ನೀರು ಸ್ವಲ್ಪ ಹೆಚ್ಚಾಗಿ ಬೇಕು. ಈ ಹಿಟ್ಟು ಚಪಾತಿ ಹಿಟ್ಟಿನ ಹದದಲ್ಲಿ ಇರಬೇಕು. ಆದಷ್ಟು ಗಟ್ಟಿಯಾಗೂ ಇರಬಾರ್ದು, ಹಾಗೆ ತೆಳುವಾಗಿಯೂ ಕೂಡ ಇರಬಾರ್ದು, ಆದರೆ ಮೃದುವಾಗಿರಬೇಕು ಹಿಟ್ಟು. ನೋಡಿ, ಈ ರೀತಿಯಲ್ಲಿ ಇದ್ದರೆ ಸಾಕು. ಈ ಹಿಟ್ಟನ್ನು ಒಂದು 10ರಿಂದ 15 ನಿಮಿಷ ನೆನಿಲಿಕ್ಕೆ ಬಿಡಿ. ಇಲ್ಲಿ ರವೆಯನ್ನು ಬಳಸಿರೋದ್ರಿಂದ ಗಟ್ಟಿಯಾಗಿಬಿಡುತ್ತೆ ಕೆಲವೊಮ್ಮೆ. ಪುನಃ ಮತ್ತೊಮ್ಮೆ ಎಣ್ಣೆ ಇಲ್ಲ ಅಥವಾ ಒಂದು ಚಮಚ ಆಗುವಷ್ಟು ನೀರನ್ನು ಹಾಕಿ ಪುನಃ ಮತ್ತೊಮ್ಮೆ ನಾದ್ಕೊಳ್ಳಿ. ನಂತರ ಇದನ್ನು ಚಕ್ಲಿ ಪಾತ್ರೆಗೆ ಹಾಕಿ ಆದಷ್ಟು ಸಣ್ಣ ಹೋಲಿರೋ ಅಚ್ಚನ್ನೇ ತಗೊಳ್ಳಿ. ನೀರಿಗೆ ಹಾಕಿದ ಮೇಲೆ ಇದು ಬೆಂದ ಮೇಲೆ ಸೈಜ್ ದೊಡ್ಡ ಆಗಿಬಿಡುತ್ತೆ ನೂಡಲ್ಸಿಂದು. ಸಣ್ಣ ಸೈಜ್ ಇರೋ ಅಚ್ಚನ್ನೇ ತಗೊಳ್ಳಿ. ಈ ರೀತಿ ಚಕ್ಲಿ ಪಾತ್ರೆಗೆ ಎಣ್ಣೆಯನ್ನು ಹಾಕಿ ರೆಡಿ ಮಾಡಿರೋ ಹಿಟ್ಟನ್ನು ಅದರೊಳಗೆ ಹಾಕಿ ಚಕ್ಲಿಯನ್ನು ಸುತ್ತೋ ಥರನೇ ಇದನ್ನು ಸುತ್ತಿದರೆ ಆಯಿತು. ನೋಡಿ, ನೂಡಲ್ಸ್ ಈ ರೀತಿಯಲ್ಲಿ ಬಂದಿರುತ್ತೆ. ನೀವು ಬೇಕಿದ್ದರೆ ಸಪ್ರೇಟಾಗಿ ಒಂದು ಪಾತ್ರೆಯಲ್ಲೇ ಸುತ್ತಕೊಳ್ಬೋದು. ನಾನಿಲ್ಲಿ ಮುಂಚೆನೇ ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೆ. ಇದು ಒಂದೊಂದೂವರೆ ಲೀಟ್ರ್ ಆಗುವಷ್ಟು ನೀರಿದೆ. ಇದಕ್ಕೆ ಒಂದು ಚಮಚ ಆಗುವಷ್ಟು ಉಪ್ಪು ಹಾಗೆ ಒಂದು ಚಮಚ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಕುದಿಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕುದಿ ಆದಮೇಲೆ ಅದಕ್ಕೆ ನೀವು ನೂಡಲ್ಸನ್ನು ಈ ರೀತಿಯಲ್ಲಿ ಸುತ್ತಬೇಕು, ಚಕ್ಲಿ ಸುತ್ತೋ ಥರನೇ. ಆದಷ್ಟು ಪಾತ್ರೆಗೆ ಹಾಕಿ ಸುತ್ತೋದಕ್ಕಿಂತ ಡೈರೆಕ್ಟ್ ನೀರಿಗೆ ಸುತ್ತಿದರೆ ಒಳ್ಳೆಯದು. ಕೆಲವೊಮ್ಮೆ ಅಂಟಂಟಾಗಿ ಅದು ಪಾತ್ರೆಗೆಯಿಂದ ನೀರಿಗೆ ಬಿಡುವಾಗ ಒಂದು ರೀತಿ ಅಂಟ್ಕೊಳ್ಳುತ್ತೆ. ಹಾಗಾಗಿ ಡೈರೆಕ್ಟಾಗಿ ನೀರಲ್ಲೇ ಇದನ್ನು ಸುತ್ತಿದರೆ ಚೆನ್ನಾಗಿ ಬಂದಿರುತ್ತೆ ನೂಡಲ್ಸು. ನೂಡಲ್ಸು ತುಂಬ ಉದ್ದ ಆಯಿತು ಅಂತ ಅನ್ನಿಸಿದ್ರೆ ಅಡುಗೆ ಮನೆ ಕತ್ತರಿಂದ ಈ ರೀತಿ ಕಟ್ ಮಾಡ್ಕೊಳ್ಳಿ. ಕೈಯಿಂದ ಮುಟ್ಟಿದರೆ ಇದು ಒಂದು ರೀತಿ ಮುದ್ದೆ ಮುದ್ದೆ ಥರ ಆಗುತ್ತೆ.
ಆದರೆ ತಿರುಗಿಸುವಾಗಲೂ ಕೂಡ ಹಾಗೆ ಶಾರ್ಪಾದ ಸೌಟೆಲ್ಲ ಬಳಸಲಿಕ್ಕೆ ಹೋಗಬೇಡಿ. ಇದು ಚೆನ್ನಾಗಿ ಒಂದು 5ರಿಂದ 6 ನಿಮಿಷ ಈ ರೀತಿ ಕುದಿಸಬೇಕು. ಆದರೆ ಇದು ಚೆನ್ನಾಗಿ ಬೆಂದ ಮೇಲೆ ಏನೂ ಆಗಲ್ಲ. ನೋಡಿ, ಈಗ ಇದು ಚೆನ್ನಾಗಿ ಬೆಂದಿದೆ. ನಾನೊಂದು 6ರಿಂದ 7 ನಿಮಿಷ ಕುದಿಸಿದ್ದೇನೆ ನೀರಲ್ಲಿ ಹಾಕಿ. ಈ ನೂಡಲ್ಸನ್ನು ನೀರಿಗೆ ಹಾಕಿದ ತಕ್ಷಣ ಸೌಟಿನ ಸಹಾಯದಿಂದ ತಿರುಗಿಸ್ಲಿಕ್ಕೆ ಹೋಗಬೇಡಿ. ಒಂದು 2 ನಿಮಿಷ ಆದಮೇಲೆ ತಿರುಗಿಸ್ಬೋದು, ಇಲ್ಲಾಂದರೆ ತುಂಡಾಗ್ಬಿಡುತ್ತೆ ಇದು. ನೋಡಿ, ಬೆಂದ ಮೇಲೆ ಏನೂ ಆಗಲ್ಲ ಇದು. ನಾನೊಂದು 5ರಿಂದ 6 ನಿಮಿಷ ಚೆನ್ನಾಗಿ ನೀರಲ್ಲಿ ಕುದಿಸಿದ್ದೇನೆ, ಇದನ್ನ ಬೆಂದಿದೆ ಇದು. ನಾನು ಎಲ್ಲವನ್ನು ಅದೇ ರೀತಿಯಲ್ಲಿ ಮಾಡ್ಕೊಂಡಿದ್ದೇನೆ. ಇದು ಎಲ್ಲ ಪೂರ್ತಿಯಾಗಿ ಆದಮೇಲೆ ಈ ರೀತಿ ಜರಡಿಯ ಸಹಾಯದಿಂದ ಇದರೊಳಗಡೆ ಇರೋ ನೀರನ್ನೆಲ್ಲ ಕೆಳಗಡೆ ಇಳಿದು ಹೋಗಬೇಕು. ಅಂದರೆ ಸ್ವಲ್ಪ ನೀರು ಇರಬಾರ್ದು ಇದರೊಳಗಡೆ. ನಂತರ ಈ ನೂಡಲ್ಸ್ ಮೇಲ್ಗಡೆಯಿಂದ ತಣ್ಣೀರನ್ನು ಹಾಕಬೇಕು. ಈ ರೀತಿ ಕೈಯಿಂದ ತಿರುಗಿಸ್ಕೊಳ್ಬೇಕು, ಮುದ್ದೆಗಳೆಲ್ಲ ಆಗಲ್ಲ ಈ ರೀತಿಯಲ್ಲಿ ಮಾಡಿದ್ರೆ. ಹಾಗೆ ಇದನ್ನು ನೀರನ್ನು ಇಳಿಲಿಕ್ಕೆ ಬಿಟ್ಟು ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕಲಿಕ್ಕಿದೆ. ಒಗ್ಗರಣೆ ಹಾಕೋ ತನಕ ಈ ಜರಡಿಯೊಳಗಡೆನೇ ಇರಲಿ ಇದು ನೂಡಲ್ಸು. ಒಗ್ಗರಣೆಗೆ ನಾನಿಲ್ಲಿ ಒಂದು ಪಾತ್ರೆಯನ್ನು ತಗೊಂಡಿದ್ದೇನೆ, ಅಗಲವಾದ ಪಾತ್ರೆಯನ್ನು ತಗೊಳ್ಳಿ. ಇದಕ್ಕೆ ನಾನೊಂದು 5ರಿಂದ 6 ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕಿದ್ದೇನೆ. ಹಾಗೆ ಒಂದು ಅರ್ಧ ಚಮಚ ಜೀರಿಗೆ, ಸಣ್ಣದಾಗಿ ಹೆಚ್ಚಿರುವಂಥ ಶುಂಠಿ ಹಾಗೆ ಬೆಳ್ಳುಳ್ಳಿ. ಎಣ್ಣೆ ಸ್ವಲ್ಪ ಹೆಚ್ಚಾಗಿರಲಿ ಇದಕ್ಕೆ. ಖಾರಕ್ಕೆ ಇಲ್ಲಿ ಒಂದು 4 ಹಸಿಮೆಣಸನ್ನು ಸಣ್ಣದಾಗಿ ಹೆಚ್ಚಿ ಹಾಕಿದ್ದೇನೆ. ಇವಿಷ್ಟು ಚೆನ್ನಾಗಿ ಹುರಿದು ಆದಮೇಲೆ ಇದಕ್ಕೆ ಈರುಳ್ಳಿಯನ್ನು ಒಂದು 2 ಈರುಳ್ಳಿಯನ್ನು ಬಳಸಿದ್ದೇನೆ ನಾನಿಲ್ಲಿ. ಈ ರೀತಿ ಉದ್ದುದ್ದವಾಗಿ ಹೆಚ್ಕೊಂಡಿದ್ದೆ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಹೆಚ್ಕೊಂಡು ಈರುಳ್ಳಿಯನ್ನು ಕೂಡ ಒಂದು 2 ನಿಮಿಷ ಕಲರ್ ಚೇಂಜ್ ಆಗೋ ತನಕ ಹುರಿಬೇಕು. ನಂತರ ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂಥ ಈ ರೀತಿ ಉದ್ದವಾಗಿ ಹೆಚ್ಚಿದ್ದೇನೆ ಟೊಮೆಟೊ ಹಾಗೆ ದಪ್ಪ ಮೆಣಸಿನಕಾಯಿ ಅಂದರೆ ಕ್ಯಾಪ್ಸಿಕಮ್ಮು, ಕ್ಯಾರೆಟು, ನಿಮ್ಗೆ ಇಷ್ಟವಾದ ತರಕಾರಿಯನ್ನು ನೀವು ಬಳಸ್ಬೋದು. ಇಲ್ಲಿ ತರಕಾರಿಯನ್ನು ಕೂಡ ಒಂದು 5 ನಿಮಿಷ ಬೇಯಿಸ್ಕೊಳ್ಬೇಕು ಈ ರೀತಿಯಲ್ಲಿ. ನಂತರ ಇದಕ್ಕೆ ಬೇಕಾಗುವಂಥ ಮಸಾಲೆ ಒಂದು 1/4 ಚಮಚ ಆಗುವಷ್ಟು ಅರಿಶಿನ, 1 ಚಮಚ ಗರಂ ಮಸಾಲ, 1 ಚಮಚ ಆಗುವಷ್ಟು ಪಾವ್ ಭಾಜಿ ಮಸಾಲ, 1 ಚಮಚ ಚಾಟ್ ಮಸಾಲ, ಹಾಗೆ 1 ಚಮಚ ಅಚ್ಚ ಖಾರದ ಪುಡಿಯನ್ನು ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು 1 ಚಮಚ ಆಗುವಷ್ಟು ಬಳಸಿದ್ದೇನೆ ನಾನಿಲ್ಲಿ. ಎಲ್ಲದಕ್ಕೂ ಉಪ್ಪನ್ನು ಹಾಕಿರೋದ್ರಿಂದ ಉಪ್ಪನ್ನು ನೋಡಿ ಹಾಕಿ ಇಲ್ಲಿ. ಅದಾದಮೇಲೆ ನಾನಿಲ್ಲಿ ಇದಕ್ಕೆ ಒಂದು 2 ಚಮಚ ಆಗುವಷ್ಟು ಹೋಮ್ ಮೇಡ್ ಟೊಮೆಟೊ ಸಾಸನ್ನು ಬಳಸ್ತಾ ಇದ್ದೇನೆ. ನೀವು ಸೋಯಾ ಸಾಸನ್ನು ಕೂಡ ಬಳಸ್ಬೋದು. ನಂತರ ಇದಕ್ಕೆ ಮುಂಚೆನೇ ರೆಡಿ ಮಾಡಿ ಇಟ್ಟಿರುವಂಥ ಈ ನೂಡಲ್ಸನ್ನು ಹಾಕಿ ಇಲ್ಲಿ ಒಂದು 10 ನಿಮಿಷ ಬಿಟ್ಟಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಉದುರುದುರಾಗಿ ಬಂದಿದೆ ಅಂತ. ಒಂದ್ಸರಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಮತ್ತು ಇಲ್ಲಿ ತರಕಾರಿಗಳೆಲ್ಲ ಚೆನ್ನಾಗಿ ಬೇಯಿಸಬೇಕು ಅಂತಿಲ್ಲ, ಒಂದು ಅರ್ಧ ಬೆಂದರೆ ಸಾಕಾಗತ್ತೆ. ನಾವು ತಿನ್ನುವಾಗ ಕ್ಯಾರೆಟು ಹಾಗೆ ಕ್ಯಾಪ್ಸಿಕಮ್ ಎಲ್ಲ ಬಾಯಿಗೆ ಸಿಕ್ಕಿದರೆ ತುಂಬ ರುಚಿಯಾಗಿರುತ್ತೆ. ಮೇಲ್ಗಡೆಯಿಂದ ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದರೆ ರುಚಿ ರುಚಿಯಾದಂಥ ಹೋಮ್ ಮೇಡ್ ನೂಡಲ್ಸು ರೆಡಿಯಾಗಿದೆ. ಬೆಳಗಿನ ತಿಂಡಿಗೊಂದೇ ಅಲ್ಲದೆ ಮಧ್ಯಾಹ್ನದ ಲಂಚ್ ಬಾಕ್ಸಿಗೂ ಕೂಡ ಮಕ್ಕಳಿಗೆ ಕೊಟ್ಟು ಕಳಿಸ್ಬೋದು. ಸಾಯಂಕಾಲದ ಟೀ ಟೈಮ್ ಸ್ನ್ಯಾಕ್ಸ್ ರೆಸಿಪಿ ಅಂತ ಇದನ್ನು ತಿನ್ಬೋದು. ಬಹಳನೇ ರುಚಿಯಾಗಿರುತ್ತೆ ಸ್ನೇಹಿತರೆ. ಮಕ್ಕಳಂತೂ ತುಂಬ ತುಂಬ ಇಷ್ಟಪಡ್ತಾರೆ. ನೀವು ಕೂಡ ಈ ಸುಲಭವಾದ ಸರಳವಾದಂಥ ಹೋಮ್ ಮೇಡ್ ನೂಡಲ್ಸನ್ನು ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ಇನ್ನೊಂದು ರುಚಿಯಾದ ಅಡಿಗೆ ವಿಧಾನದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ Parishrama Kitchenನಿನ ಎಲ್ಲ ರೆಸಿಪಿಯನ್ನು ಒಮ್ಮೆ ನೋಡಿ, ನಿಮಗೆ ಇಷ್ಟವಾದ್ದನ್ನು ಖಂಡಿತ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.